ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ. ನಮಸ್ಕಾರ ವೀಕ್ಷಕರೇ, ಕಿತ್ತೂರು ಕ್ರಾಂತಿ ಟಿವಿಯ ಸಮಸ್ತ ವೀಕ್ಷಕರಿಗೂ ಕೂಡ ಮಹಾಶಿವರಾತ್ರಿಯ ಹಾರ್ದಿಕ ಶುಭಾಶಯಗಳನ್ನು ತಿಳಿಸುತ್ತಾ, ಮಹಾಶಿವರಾತ್ರಿಯ ವಿಶೇಷ ಸಂಚಿಕೆಯಲ್ಲಿ ಪುಣ್ಯಕ್ಷೇತ್ರದ ದೇಗುಲ ದರ್ಶನ, ಪುಣ್ಯಕ್ಷೇತ್ರ ಶ್ರೀ ಸೋಮೇಶ್ವರನ ದರ್ಶನ ಪಡೆಯುವ ಬನ್ನಿ ವೀಕ್ಷಕರೇ. ಹರ ಹರ ಮಹಾದೇವ್.
ಇಲ್ಲ, ಇದರ
ಏ ನೀರ್ ಅಂತ ಇಲ್ಲ, ಕಂಟಿನ್ಯೂ ಬರ್ತಿರ್ತೈತಿ ಹಂಗ. ನಿಗೂಢ ಅಂತೇನ ಇಲ್ಲೇ ಅಂತ ನೀರ್ ಇರಂಗಿಲ್ಲ. ಹ್ಮ್.
ಇದಕ್ಕೆ ಉಗಮ ಸ್ಥಳ ಅನ್ನೋದು ಇಲ್ಲ ಇದು.
ಹ್ಮ್.
ಹೌದು ವೀಕ್ಷಕರೇ, ನಾವು ಇವತ್ತು ಮಹಾಶಿವರಾತ್ರಿಯ ವಿಶೇಷ ಸಂಚಿಕೆಯಲ್ಲಿ ನಿಮಗೆ ನಾವು ತೋರಿಸ್ತಾ ಇದ್ದೇವೆ ಬೆಳಗಾಂ ಜಿಲ್ಲೆಯ ಸವದತ್ತಿ ತಾಲೂಕಿನ ಬೈಲಹೊಂಗಲ ಮತಕ್ಷೇತ್ರಕ್ಕೆ ಬರುವ ಮಲ್ಲೂರು ಗ್ರಾಮದ ಸುಮಾರು ಎರಡು ಕಿಲೋಮೀಟರ್ ದೂರದಲ್ಲಿ ಬರುವಂತಹ ಶ್ರೀ ಕ್ಷೇತ್ರ ಚಿಕ್ಕ ಸೋಮೇಶ್ವರನ ದರ್ಶನ ಪಡೆಯೋಣ ಬನ್ನಿ ವೀಕ್ಷಕರೇ. ನನ್ನ ಆತ್ಮೀಯ ವೀಕ್ಷಕರೇ, ಈ ಒಂದು ಪುಣ್ಯಕ್ಷೇತ್ರದ ಮಾಹಿತಿಯನ್ನು ಸ್ಥಳೀಯ ಭಕ್ತರ ಅಭಿಪ್ರಾಯದಂತೆ ಸಂಗ್ರಹಿಸಿದ್ದೇವೆ. ತಮಗೆ ತಿಳಿಸುವುದೆಂದರೆ ಈ ಕ್ಷೇತ್ರದಲ್ಲಿ ಇರುವ ಮಹತ್ವತೆ ಹಾಗೂ ಕ್ಷೇತ್ರದ ಒಂದು ಸಂಕ್ಷಿಪ್ತ ಚರಿತ್ರೆಯನ್ನು ತಮ್ಮ ಮುಂದೆ ವ್ಯಕ್ತಪಡಿಸ್ತಾ ಇದ್ದೇವೆ. ಬನ್ನಿ ವೀಕ್ಷಕರೇ. ಶಂಭೋ ಹರ ಹರ ಮಹಾದೇವ. ಈ ಪುಣ್ಯಕ್ಷೇತ್ರ ದಟ್ಟವಾದ ಅರಣ್ಯ ಪ್ರದೇಶದ ಗುಡ್ಡಗಾಡು ಪ್ರದೇಶದ ವನಸಿರಿ ತಪ್ಪಲಲ್ಲಿ ವಾಸವಾಗಿರುವ ಪರಮಾತ್ಮನ ದರ್ಶನ, ಅದು ಶ್ರೀ ಸೊಗಲ ಕ್ಷೇತ್ರಕ್ಕೆ ಸಂಬಂಧಿಸಿರತಕ್ಕಂಥ ಪುಣ್ಯಕ್ಷೇತ್ರ ಶ್ರೀ ಚಿಕ್ಕ ಸೋಮೇಶ್ವರ ದರ್ಶನದ ಭಾಗ್ಯ ಪಡೆಯಲು ನಮ್ಮ ಮಾಧ್ಯಮ ತಂಡವಾದ ಕಿತ್ತೂರು ಕ್ರಾಂತಿ ವಾಹಿನಿಯ ಸಂಪಾದಕರಾಗಿರ್ತಕ್ಕಂಥ ಶ್ರೀ ಮಹಂತೇಶ್ ಹಿರೇಮಠ ಹಾಗೂ ವರದಿಗಾರರಾದ ಗಣೇಶ್ ನಲವಡೆ ಮತ್ತು ಸಮಯವಾಣಿ ಸುದ್ದಿವಾಹಿನಿಯ ಸಂಪಾದಕರಾದ ಮಡಿವಾಳಪ್ಪ ದಾಸಪ್ಪನವರವರು, ವಿಶ್ವ ನುಡಿ ಸುದ್ದಿ ಸಂಪಾದಕರಾಗಿರ್ತಕ್ಕಂತಹ ಮಂಜುನಾಥ್ ಮನವಡ್ಡರವರು ಎಲ್ಲರೂ ಸೇರಿ ಒಂದು ತಂಡವನ್ನು ರಚನೆ ಮಾಡಿ ಮಹಾಶಿವರಾತ್ರಿಯ ವಿಶೇಷ ಸಂಚಿಕೆಯ ಎಪಿಸೋಡ್ ಮಾಡಲು ಆ ತಂಡ ಪರಮಾತ್ಮನ ದರ್ಶನ ಪಡೆಯಲು ತೆರಳಿದ್ದೆವು. ಓಂ ನಮಃ ಶಿವಾಯ. ಈ ಸೊಗಲ ಕ್ಷೇತ್ರ ಹಾಗೂ ಚಿಕ್ಕ ಸೋಮೇಶ್ವರನ ಕ್ಷೇತ್ರಕ್ಕೆ ಸಂಬಂಧವಿದೆ ವೀಕ್ಷಕರೇ. ನೋಡಿ ವೀಕ್ಷಕರೇ, ಈಗ ನಾವು ಸೊಗಲ ಕ್ಷೇತ್ರದ ಜೊತೆ ಮತ್ತೊಂದು ಪುಣ್ಯಕ್ಷೇತ್ರವಾಗಿರ್ತಕ್ಕಂತಹ ಸೊಗಲದಿಂದ ಸುಮಾರು ಮೂರರಿಂದ ನಾಲ್ಕು ಕಿಲೋಮೀಟರ್ ಅಂತರದಲ್ಲಿ ಬರುವ ಅದೇ ಬೆಟ್ಟದ ಅರಣ್ಯ ಪ್ರದೇಶದ ವನಸಿರಿಯ ತಪ್ಪಲಲ್ಲಿ ಬರುವಂತಹ ಶ್ರೀ ಕ್ಷೇತ್ರ ಪುಣ್ಯಕ್ಷೇತ್ರ, ಅದು ಪರಮಾತ್ಮನ ಕ್ಷೇತ್ರ ಚಿಕ್ಕ ಸೋಮೇಶ್ವರನ ದೇವಸ್ಥಾನದ ದರ್ಶನ ಮಾಡೋಣ ಬನ್ನಿ ವೀಕ್ಷಕರೇ.
ಆ ಬೆಟ್ಟದಲ್ಲಿ ಇರುವ ಪರಮಾತ್ಮನ ಲಿಂಗ ದರ್ಶನವನ್ನು ಪಡೆಯೋಣ ಬನ್ನಿ ವೀಕ್ಷಕರೇ. ಶಂಭೋ ಹರ ಹರ ಮಹಾದೇವ. ಈ ಒಂದು ಪುಣ್ಯಕ್ಷೇತ್ರವು ಬೆಟ್ಟದ ಅರಣ್ಯ ಪ್ರದೇಶದ ವನಶ್ರೀಯ ಬೆಟ್ಟದ ಮಧ್ಯಭಾಗದಲ್ಲಿ ಬರುವಂತಹ ಒಂದು ಗುಹೆಯ ಒಳಗಡೆ ಇರುವ ಉದ್ಭವ ಲಿಂಗದ ಸ್ವರೂಪವೇ ಆ ಚಿಕ್ಕ ಸೋಮೇಶ್ವರ. ಅದುವೇ ಪರಮಾತ್ಮನ ಸ್ವರೂಪ. ಓಂ ನಮಃ ಶಿವಾಯ. ಬನ್ನಿ ವೀಕ್ಷಕರೇ, ಮೊದಲಿಗೆ ಪುಣ್ಯಕ್ಷೇತ್ರವಾದ ಶ್ರೀ ಸೊಗಲ ಸೋಮೇಶ್ವರನ ಒಂದು ಕಿರುನೋಟ ನೋಡೋಣ ಬನ್ನಿ. ದಕ್ಷಿಣ ಕಾಶಿ ಎಂದೇ ಹೆಸರುವಾಸಿಯಾಗಿರುವ ಬೆಳಗಾಂ ಜಿಲ್ಲೆಯಲ್ಲಿ ಬರುವ ಸೊಗಲ ಕ್ಷೇತ್ರದ ಒಂದು ಧಾರ್ಮಿಕ ಸ್ಥಳ. ಸೊಗಲ ಕ್ಷೇತ್ರವು ಹಲವಾರು ದೇವಾಲಯಗಳನ್ನು ಒಳಗೊಂಡಿದೆ. ಅವುಗಳಲ್ಲಿ ಪ್ರಮುಖವಾದದ್ದು ಸೋಮೇಶ್ವರನ ದೇವಸ್ಥಾನ. ಎತ್ತರದ ಬಂಡೆಗಲ್ಲಿನ ಮೇಲೆ ನಿರ್ಮಿಸಿರುವ ಈ ದೇವಾಲಯ ರಾಷ್ಟ್ರಕೂಟರ ಕಾಲದಲ್ಲಿ ನಿರ್ಮಿಸಲಾಗಿದೆ. ಇಲ್ಲಿರುವ ಬೆಟ್ಟಗಳ ನಡುವಿನಿಂದ ಪ್ರಾಕೃತಿಕವಾಗಿ ಹರಿಯುತ್ತಿರುವ ತೊರೆಯೊಂದಿಗೆ ಜಲಪಾತದಂತೆ ಧುಮುಕುತ್ತಿರುವುದರಿಂದ ಇದು ಸೊಗಲ ಜಲಪಾತವೆಂದು ಕರೆಯಲ್ಪಡುತ್ತದೆ. ದೇವಾಲಯದ ಈ ಜಲಧಾರೆ ಸುಮಾರು ಹದಿನೈದು ಅಡಿ ಎತ್ತರದಿಂದ ಧುಮುಕಿ ನಂತರ ಸ್ವಲ್ಪ ಮುಂದಕ್ಕೆ ಹರಿದು ಜಲಧಾರೆಯಾಗಿ ಒಂದು ನೂರ ಇಪ್ಪತ್ತು ಅಡಿ ಆಳಕ್ಕೆ ಬೀಳುತ್ತದೆ. ಇಲ್ಲಿ ದೊರೆತಿರುವ ಕೃಷಿ ಶಕ ಒಂಬತ್ತು ನೂರ ಎಂಬತ್ತರ ಚಾಲುಕ್ಯರ ಇಮ್ಮಡಿಯ ತೈಲಪನ ಕಾಲದಲ್ಲಿ ಶಾಸನದ ಪ್ರಕಾರ ತ್ರೇತಾಯುಗದ ಅಂತ್ಯದಲ್ಲಿದ್ದ ರಾವಣನ ಅನುಚರರಾದ ಮಾಲಿ ಮತ್ತು ಸುಮಾಲಿ ಎಂಬ ಶಿವಭಕ್ತರ ಈ ಸ್ಥಳದಲ್ಲಿ ಸೋಮೇಶ್ವರ ದೇವಾಲಯವನ್ನು ಪ್ರತಿಷ್ಠಾಪಿಸಿದರು ಎಂದು ತಿಳಿದು ಬಂದಿದೆ. ಆಗ ಈ ಸ್ಥಳವನ್ನು ಸೋಮಾಲಿ ಎಂ ಎಂದು ಕರೆಯಲ್ಪಡುತ್ತಿತ್ತು. ನಂತರ ಸೊಗಲ ಎಂಬ ಈ ಕ್ಷೇತ್ರ ಹೆಸರು ಯಾವ ರೀತಿ ಬಂದು ಅನ್ನುವುದನ್ನು ತಮ್ಮ ಮುಂದೆ ವ್ಯಕ್ತಪಡಿಸ್ತಾ ಇದ್ದೇವೆ ವೀಕ್ಷಕರೇ. ನಂತರದಲ್ಲಿ ಇರ್ತಕ್ಕಂಥ ಸುಗೋಲ ಎಂಬ ಮುನಿಯು ಇಲ್ಲಿ ತಪಸ್ಸು ಮಾಡಿದ್ದನೆಂದು ಕಾರಣದಿಂದ ಈ ಸ್ಥಳಕ್ಕೆ ಈಗ ಸೊಗಲ ಎಂಬ ಹೆಸರು ಬಂದಿದೆ. ರಟ್ಟರು ಕಾಲದಲ್ಲಿ ರಟ್ಟ ಅರಸರು ಇದನ್ನು ತಮ್ಮ ರಾಜಧಾನಿಯನ್ನಾಗಿ ಮಾಡಿಕೊಂಡು ಇಲ್ಲಿಂದ ಆಳ್ವಿಕೆಯನ್ನು ಮಾಡಿದರು ಎಂಬ ಇತಿಹಾಸ ಹೇಳುತ್ತಿದೆ ವೀಕ್ಷಕರೇ.
ಚಾಲುಕ್ಯರ ಇಮ್ಮಡಿ ತೈಲಪನ ಕಾಲದಲ್ಲಿ ಶಾಸನದ ಪ್ರಕಾರ ತ್ರೇತಾಯುಗದಲ್ಲಿ ಸುಗೋಲ ಎಂಬ ಮುನಿ ಸೊಗಲ ಕ್ಷೇತ್ರದಲ್ಲಿಯೂ ಕೂಡ ತಪಸ್ಸವನ್ನು ಮಾಡಿದ್ದ ಎಂಬ ಹೇಳಿಕೆ ಇತಿಹಾಸದ ಪುಟದಲ್ಲಿದೆ. ಆ ಋಷಿ ಮುನಿಯು ತನ್ನ ಏಕಾಂತದ ತಪಸ್ಸನ್ನು ಮಾಡಲು ಈ ಪುಣ್ಯಕ್ಷೇತ್ರವಾಗಿರ್ತಕ್ಕಂಥ ಚಿಕ್ಕ ಸೋಮೇಶ್ವರನ ಕ್ಷೇತ್ರಕ್ಕೆ ಬರುತ್ತಿದ್ದ ಎಂಬುದು ಇಲ್ಲಿ ತಿಳಿದು ಬಂದಿದೆ. ಈ ಕ್ಷೇತ್ರದಲ್ಲಿ ವಿಸ್ಮಯವಾದದ್ದು ಎಂದರೆ ಬೆಟ್ಟದ ಕಲ್ಲುಗಳಲ್ಲಿ ನೀರಿನ ಜರಿಯ ಸದಾಕಾಲ ಬರುತ್ತಿರುವುದು ನಾವು ಇಲ್ಲಿ ವೀಕ್ಷಿಸಬಹುದು ವೀಕ್ಷಕರೇ. ಏನು ದೊಡ್ಡ ಬಂಡೆಯಿಂದ ಕೂಡಿರ್ತಕ್ಕಂಥ ಅಖಂಡ ಕಲ್ಲಿನಿಂದ ಕೂಡಿರ್ತಕ್ಕಂಥ ಬೆಟ್ಟದ ಮಧ್ಯದೊಳಗಡೆ ಬರುವಂತಹ ಮೂಲವೂ ಕೂಡ ಯಾವುದೇ ರೀತಿ ಅದನ್ನು ತಿಳಿಯಲು ಅಸಾಧ್ಯವಾಗಿರ್ತಕ್ಕಂಥ ವಿಸ್ಮಯವಾಗಿರ್ತಕ್ಕಂಥ ಆ ಜಲಧಾರೆ ಇವತ್ತು ಚಳಿಗಾಲ, ಮಳೆಗಾಲ, ಬೇಸಿಗೆಗಾಲ ಎನ್ನದೇ ಸದಾಕಾಲವೂ ಕೂಡ ಆ ಪರಮಾತ್ಮನ ಜಡೆಯಲ್ಲಿ ಇರ್ತಕ್ಕಂಥ ಗಂಗಾ ಮಾತೆಯ ಜಲಧಾರೆ ಇವತ್ತು ಅಲ್ಲಿ ನಿರಂತರವಾಗಿ ಏನು ವನಸಿರಿಯ ಬೇರುಗಳ ಮುಖಾಂತರ ಆ ಅಖಂಡ ಕಲ್ಲಿನ ಮಧ್ಯದೊಳಗಡೆ ಬರ್ತಕ್ಕಂಥ ಆ ಜಲಧಾರೆಯ ಝರಿ ಇವತ್ತು ನಾವು ಕಣ್ತುಂಬ ನೋಡ್ಬೋದು ವೀಕ್ಷಕರೇ.
ಇಲ್ರಿ, ಇದು ಎಲ್ಲೂ ನಾವು ಮ್ಯಾಗೆಲ್ಲ ಅಡ್ಡಾಡಿ ಬಂದೇವ್ರಿ, ಎಲ್ಲೂ ನೀರ್ ಕಾಣಂಗಿಲ್ರಿ. ಮಳೆ ಆಗೋದ್ನಾಗ ಏನ ಹಳದಾಗ ಹರಿದ್ ಬಿಡ್ತೈತಿ ಅಷ್ಟೇ ಕರೆ ರೀ. ಆದ್ರೆ ಇವಾಗ ಇದು ಎಲ್ಲೂ ನೀರ್ ನಿಂತಿದ್ದು ಅದು ಇದು ಏನೂ ಇಲ್ಲ. ಒಟ್ಟ ಅದ ಹೆಂಗ್ ಬರ್ತದ ಕಲ್ಲು ಬಡಸ್ದಾಗ ಒಟ್ಟ ನೀರ್ ಬರ್ತಾ ಇರ್ತೈತ್ರಿ ಕಂಟಿನ್ಯೂ ಸದಾ ಕಾಲ ಬರ್ತೈತಿ. ಹೌದ್ ಹೌದ್ರಿ, ಫುಲ್ ಇದು ಬಾಳ ಪವರ್ಫುಲ್ ನೀರ್ ಇರುವಂತದ್ರಿ. ಇಲ್ಲ, ಇದು ಒಮ್ಮೆ ಜಳಕ ಮಾಡಿದ್ರೆ ಅವಾಗ ಏನ್ ಅನ್ನೋದು ಅದ ಗೊತ್ತಾಗತ್ರಿ. ಅವಾಗ ನಾವು ಆಟೋಮೆಟಿಕ್ಲಿ ಹತ್ತು ನಿಮಿಷನಾಗ ಜಳಕ ಮಾಡಿದ ನಂತರ ಗೊತ್ತಾಗ್ಬಿಡತ್ರಿ ಅದು ಏನೈತಿ ಪವರ್ ಅನ್ನೋದು. ಮಾಡ್ಕೊಂಡ್ ಮತ್ತೊಳ್ಳೆ ಇದನ್ನ ನೀರ್ ತುಂಬ್ಕೊಂಡ್ ಮನಿಗೂ ಹೋಗಿ ಮನ್ಯಾಗೆಲ್ಲ ಗೊಜ್ಜೋದ್ರಿಂದನೂ ಅವರ ಕಷ್ಟಗಳೆಲ್ಲ ಪರಿಹಾರ ಆಗುವಂತ ಆ ತಾಕತ್ ಇರುತ್ತೆ. ಇದೇನು ಮಲಪ್ರಭಾ ಅಣೆಕಟ್ಟ ಕಟ್ಟೋಕ್ಕಿಂತ ಮುಂಚೆದಾಗೂ ಅವ್ರ ನಮ್ಮ ಅಪ್ಪಾಜಿ ನಮ್ಮ ಅಜ್ಜರದ್ದು ಆ ಹಳಿ ಊರದಿಂದ ನಡ್ಕೊಂತ ಬರ್ತಿದ್ರಂತ, ದಾರಿ ಇರ್ಲಿಲ್ಲ ಅಂತೀರಿ. ಆದ್ರೂ ಕಲ್ಲಾಗ ಒಂದ್ ಸಣ್ಣ ದಾ ಸಣ್ಣಾಗ ದಾ ಸಣ್ಣ ದಾರಿ ಇರ್ತಂತೆ, ಆ ದಾರ್ಯಾಗ ದಾಟಿ ಬಂದು ಇಲ್ಲೆಲ್ಲಾ ಎಲ್ಲಾ ಮಂಗ್ಯಾತಿ ರಗಡ್ ಇರ್ತಿದ್ವು ಅಂತ ಕರೆ. ಆದ್ರೂ ಇಲ್ಲಿ ಬಂದು ಎಲ್ಲಾ ಆ, ಸ್ನಾನ ಮಾಡಿ ಪೂಜೆ ಮಾಡ್ಕೊಂಡು ಡೈಲಿ ಹೋಗ್ತಿದ್ರು.
ಈ ತುರ್ಕಿಗೆ ಬರೋ ಜನ ಕಡಿಮೆ ಐತಿ, ಭಕ್ತಿಯಿಂದ ಭಾವದಿಂದ ಯಾರು ಬರ್ತಾರಲ್ಲ ಅವ್ರಿದ.
ಹಾ, ಭಕ್ತಿಯಿಂದ ಬರ್ತಾರೆ. ಹಾ, ನಮ್ಮ.
ಇಲ್ಲಿ ವಿಶೇಷತೆ ಹೇಳ್ಬೇಕಪ್ಪ ಅಂತಂದ್ರೆ ಸ್ಪಷ್ಟವಾಗಿ ಜನ ಇಲ್ಲಿ ನೀರ ಪ್ರಸಿದ್ಧವಾದಂಥ ನೀರೇನೈತಲ್ಲ, ಈ ನೀರಿನಿಂದ ಏನು ಸ್ನಾನ ಮಾಡ್ತಾರೆ ಎಷ್ಟೋ ಜನ ಚರ್ಮ ರೋಗ ಇರ್ಬೋದು ಅಥವಾ ತುರ್ಕಿಗಳಿರ್ಬೋದು, ಇಂಥ ಹಲವಾರು ಕಾಯಿಲೆಗಳು ವಾಸಿ ಆಗ್ತವೆ.
ಏನು ಆ ಜಲಧಾರೆಯ ಮಹತ್ವ, ಇಲ್ಲಿ ಇರ್ತಕ್ಕಂಥ ವಿಸ್ಮಯ ಏನಂತಂದರೆ, ಅಲ್ಲಿ ಬರ್ತಕ್ಕಂತಹ ಆ ಜಲಧಾರೆಯ ಪುಣ್ಯ ಕ್ಷೇತ್ರದ ಆ ಅಮೃತ ಜಲ ಇವತ್ತು ಅನೇಕ ರೋಗಗಳ ನಿವಾರಣೆಯ ಒಂದು ಆಯುರ್ವೇದಿಕ ಔಷಧದ ಜಲ ಎಂದು ಇಲ್ಲಿ ಹೇಳ್ತಕ್ಕಂಥ ಸ್ಥಳೀಯರ ಅಭಿಪ್ರಾಯವಾಗಿದೆ.
ಎಲ್ಲ ಐತ್ರಿ, ಇಂಪ್ರೂವ್ ಇಲ್ರಿ ಇನ್ನೂ.
ಇಂಪ್ರೂವ್ ಇಲ್ಲ.
ಇಂಪ್ರೂವ್ ಇಲ್ರಿ.
ಹಾಂ.
ಬಂದು ಜನರಿಗೆಲ್ಲ ಏನೂ ಸವಲತ್ತು ಜಾಸ್ತಿ ಏನಿಲ್ಲ ರೀ. ಹತ್ತಾಕ ಇಳ್ಯಾಕ ನೀರಿಂದು ಏನಿಲ್ಲ ರೀ.
ಯಾವ ನಮ್ಮ ನಿಮ್ಮದು?
ನಾವು ಪೇಟೆಲ್ ಮುಂಡ್ರಿಗಿ ತಾಲೂಕು, ಗದಗ ಜಿಲ್ಲಾ ರೀ.
ಮುಂಡ್ರಗಿ ತಾಲೂಕು, ಗದಗ ಜಿಲ್ಲಾದವರು.
ಹ್ಞೂ ರೀ.
ಹಾಂ ಹಾಂ ಏನು ಎಲ್ಲ ಮನೆಗೆ ಬಂದಿರಿ?
ಹ್ಞೂ ರೀ, ಎಲ್ಲ ಬಂದು
ಹಾಂ ಹಾಂ
ದರ್ಶನ ತೊಂದ್ರೆ ಹೆಂಗೆ ಅನಿಸ್ತು ನಿಮ್ಗೆ?
ದರ್ಶನ.
ಭೇಷ್ ಅನಿಸ್ತು ರೀ, ಎಲ್ಲ ಸರಿ ಅನಿಸ್ತು, ಚಲೋ ಅನಿಸ್ತು ಎಲ್ಲ ಅನಿಸ್ತು ರೀ.
ಹಾಂ.
ಆದ್ರೆ ಸ್ವಲ್ಪ ಬಂದ ಜನರಿಗೆಲ್ಲ ಸ್ವಲ್ಪ ತಂಪಾದ್ರೆ ಇನ್ನೂ ಅನುಕೂಲ ಆಗತ್ತೆ ರೀ ಎಲ್ಲ.
ಓ.
ಅದು ಬಡ್ಡಿ ಪ್ರಯಾಣ ಅಲ್ಲಿ ಹೋಕ್ಕಾರ ಒಂದಟ್ಟು ಐದಟ್ಟು ದೂರ ಆಕದ ಅಂತೇಳಿ ಅಟ ಗಾಡಿ ಸೌಕರ್ಯ ಇಲ್ಲ, ಅದಕ್ಕಾಗಿ ಒಂದು ಸ್ವಲ್ಪ ಹೆಚ್ಚು ಅಲ್ಲಿ ಹೋಕ್ಕಾರ ಇಷ್ಟ, ಮತ್ತೇನಿಲ್ಲ.
ದೂರ ಏನಿಲ್ಲ ಅಲ್ರಿ ಇದು?
ಹೆಚ್ಚಿಂದ ಅಂದ್ರೆ ಇವನ ಹೆಚ್ಚಿನ ಅಂದ್ರೆ ಇವನ.
ಇದು ಸೋಮೇಶ್ವರ.
ಹಾಂ, ಇವನ ಸಿಕ್ಕ ಸೋಮೇಶ್ವರ ಹೆಚ್ಚಿನ. ಯಾರು ಹೇಳಕ್ಕೆ ಎಲ್ಲರಿಗೂ ಗೊತ್ತು.
ಹೆಂಗೆ ರೀ? ಹೆಂಗೆ ರೀ, ಹೆಂಗೆ ಹೇಳ್ತಾರೆ ನೀವು ಅದು?
ಹಾಂ, ಹೆಂಗೆ ಹೇಳಕ್ಕೆ ಅವ್ರು ಸತ್ಯನೂ
ಹೆಂಗೆ, ಏನು ವಿಶೇಷ ರೀ ಅದು?
ಏನು ವಿಶೇಷ ಹೆಂಗೆ ಹೇಳಾರ ನೀವು? ಹಾಂ, ಆದ್ರೆ ಸತ್ಯ ಮಾತ್ರ ಐತಿ ಇವನಲ್ಲಿ, ಅವನಕ್ಕಿಂತನೂ ಸತ್ಯ ಐತಿ.
ಮೂಲ ಸ್ಥಾನ ಅದ.
ಹಾಂ, ಗ್ಯಾರಂಟಿ.
ಇದ್ರ.
ವೀಕ್ಷಕರೇ, ಈ ಒಂದು ಜಲವನ್ನು ಯಾರಾದರೂ ಅದನ್ನು ಸರಿಯಾದ ರೀತಿಯಲ್ಲಿ ಉಪಯೋಗ ಮಾಡಿಕೊಂಡರೆ ಮೈ ಮೇಲೆ ಇರತಕ್ಕಂಥ ಚರ್ಮ ರೋಗದ ಸಂಬಂಧಿಸ್ತಕ್ಕಂಥ ರೋಗಗಳು ಹಾಗೂ ಹಲವಾರು ದೇಹದ ಒಳಗಡೆ ಇರತಕ್ಕಂಥ ರೋಗಗಳು ನಿವಾರಣೆ ಆಗುತ್ತವೆ ಅಂತಕ್ಕಂಥ ವಿಷಯ ಇಲ್ಲಿ ಸ್ಥಳೀಯ ವಾಸವಾಗಿರ್ತಕ್ಕಂಥ ಹಿರಿಯರ ಅಭಿಪ್ರಾಯವಾಗಿದೆ. ವೀಕ್ಷಕರೇ, ಈ ಒಂದು ಪುಣ್ಯಕ್ಷೇತ್ರದಲ್ಲಿ ಒಂದು ನಂಬಿಕೆ ಮೊದಲಿನಿಂದ ನಡೆದುಕೊಂಡು ಬಂದಿದೆ. ಈ ಕ್ಷೇತ್ರಕ್ಕೆ ಭಕ್ತರು ಬಂದು ತಮ್ಮ ತಮ್ಮ ಕಷ್ಟಗಳನ್ನು ಬೇಡಿಕೊಂಡು ಸುಮಾರು ಐದು ಸೋಮವಾರ ಅಂದರೆ ಐದು ವಾರ ಬಂದು ದರ್ಶನ ಭಕ್ತಿಯಿಂದ ಸಂಕಲ್ಪವನ್ನು ಮಾಡಿಕೊಂಡು ಬೇಡಿಕೊಂಡರೆ ಅವರ ಇಷ್ಟಾರ್ಥಗಳು ಈಡೇರುತ್ತವೆ ಎಂಬ ನಂಬಿಕೆಯು ಈಗನಂದೂ ಕೂಡ ಇದೆ. ಆ ನಂಬಿಕೆಯು ಕೂಡ ಯಾವುದೇ ರೀತಿ ಸುಳ್ಳಾಗಿಲ್ಲ ವೀಕ್ಷಕರೇ. ನಮಸ್ಕಾರ ವೀಕ್ಷಕರೇ, ಏನು ಮಹಾಶಿವರಾತ್ರಿಯ ಸಂಚಿಕೆಯ ಒಂದು ಕಾರ್ಯಕ್ರಮದಲ್ಲಿ ಇವತ್ತು ನಾವಿದ್ದೇವೆ. ಏನು ಬೆಳಗಾಂ ಜಿಲ್ಲೆಯ ಒಂದು ಸವದತ್ತಿಯ ಮತಕ್ಷೇತ್ರದಲ್ಲಿ ಬರ್ತಕ್ಕಂಥ ಹಾಗೂ ಬೈಲಹೊಂಗಲ ಮತಕ್ಷೇತ್ರದ ಒಳಪಡಿ ಒಳಪಡಿರ್ತಕ್ಕಂಥ ಮಲ್ಲೂರು ಗ್ರಾಮದಿಂದ ಸುಮಾರು ಎರಡು ಕಿಲೋಮೀಟರ್ ಹಂತದಲ್ಲಿ ಇರ್ತಕ್ಕಂಥ ಏನು ಮರೆಮಾಚಿರ್ತಕ್ಕಂಥ ಶಿವನ ವಿಸ್ಮಯ ದೇವಸ್ಥಾನದ ಇವತ್ತು ಚಿಕ್ಕ ಸೋಮೇಶ್ವರ ದೇವಸ್ಥಾನ. ಆ ಚಿಕ್ಕ ಸೋಮೇಶ್ವರನ ದೇವಸ್ಥಾನದಲ್ಲಿ ಇವತ್ತು ನಾವಿದ್ದೇವೆ. ಆ ಚಿಕ್ಕ ಸೋಮೇಶ್ವರ ದೇವಸ್ಥಾನದ ಸೇವಾ ಸಮಿತಿಯ ಒಂದು ಮುಖ್ಯ ಸಂಘಟಕರು ಹಾಗೂ ಅಧ್ಯಕ್ಷರು ಇವತ್ತು ನಮ್ಮ ಜೊತೆಯಲ್ಲಿದ್ದಾರೆ. ಆ ಒಂದು ದೇವಸ್ಥಾನದ ವಿಶೇಷತೆ ಬಗ್ಗೆ ಕೇಳೋಣ ಬನ್ನಿ ವೀಕ್ಷಕ. ಸರ, ಈ ದೇವಸ್ಥಾನದ ಮೂಲ ಶಕ್ತಿ ಅಂತದ್ದು, ಈ ದೇವಸ್ಥಾನ ಏಕೆ ಅಭಿವೃದ್ಧಿ ಪಥದಲ್ಲಿ ಸಾಗ್ತಾ ಇದೆ?
ಅದೇ ಏನಿಲ್ಲ, ಈ ಸ್ಥಾನದೊಳಗೆ ಇದ್ದ ಬಾರ್ ನಮ್ಮ ಊರು ಹಿರಿಯರ ಇದನ್ನ ಗಮನ ಕೊಟ್ಟಿರ ಮುಂದಕ್ಕೆ ಹೋಗ್ತಿತ್ತ, ಹೋಗಿಲ್ಲ. ಇತ್ತ ಯಾರು ಗಮನ ಕೊಟ್ಟಿಲ್ಲ. ರಾಜಕೀಯ ಅವ್ರಿಗೆ ಮೊನ್ನೆ ಎಮ್ ಎಲ್ ಎ ಅವ್ರು ಬಂದು ನೀ ಏನು ಮಾಡ್ತಿ ಮಾಡಪ್ಪ, ನಾ ದುಡ್ಡು ಸ್ಯಾಂಕ್ಷನ್ ಮಾಡ್ತೇನೆ ಅಂತ ಇನ್ನೂ ಮಾಡ. ಅಲ್ಲಿ ಒಂದು ಕೋಟಿ ಇಪ್ಪತ್ತು ಲಕ್ಷ ರೂಪಾಯಿ ಸ್ಯಾಂಕ್ಷನ್ ಮಾಡಿ, ಇಲ್ಲಿ ಹತ್ತು ರೂಪಾಯಿ ಇಲ್ಲ. ಹೆಂಗೆ ನಾವು ಮುಂದಕ್ಕೆ ತೊಗೊಂಡು ಹೋಗೋದು? ನಾವು ಅಮಾವಾಸ್ಯೆಗೊಮ್ಮೆ ತಿಂಗಳಿಗೆ ಹತ್ತು ಮಂದಿ ಆಗಲಿ ಸಾವಿರ ಮಂದಿ ಆಗಲಿ ನಮ್ಮ ಕೈಲೇ ನೀರು ಅಂತ ಅಂದ ಶೌಚಾಲಯ ಮಾಡ್ಸೀವಿ ನಾವು ಈಗ ಮೂರು ವರ್ಷ. ಇದು ಅಷ್ಟ ಬರ್ತೈತೆ, ಅಷ್ಟ ಹೊಕ್ಕೈತೆ, ಅಷ್ಟ ಹಾಕೋದು, ಅಷ್ಟ ತೆಗೆದು ನಾವು. ಇದ್ರ ಕಡೆ ಗಮನ ಅನ್ನೋದು ಯಾರು ನಮ್ಮ ಊರು ಹಿರಿಯರ್ದಿಲ್ಲ, ರಾಜಕೀಯ ಅವ್ರದ್ದಿಲ್ಲ, ಯಾರು ಯಾಕೆ ಅನ್ನೋದಿಲ್ಲ. ನಾವು ಬೇಡಿರೋ ದುಡ್ಡು ಮೊನ್ನೆ ಒಂದು ಸಾವಿರ ರೂಪಾಯಿ ಕೇಳಿದ್ರೆ ಏನು ಮಾಡ್ತೀರ ಅಷ್ಟ್ ರೊಕ್ಕ ಅಂತ ಕೇಳಿದ್ರು. ದೊಡ್ಡ ದೊಡ್ಡ ಮಂದಿ ಬರೀ ಒಂದು ಸಾವಿರ ರೂಪಾಯಿ ಜಾತ್ರೆಗೆ ಪಟ್ಟಿ. ನಾ ಅದನ್ನು ಹೋಗ್ಬೇಡ್ರಪ್ಪ, ಅಲ್ಲಿ ಯಾರು ಬಂದು ಕೊಡ್ತಾರ ಕೊಟ್ಟಟ್ಟು ಇಸ್ಕೊಂಡ ನಾವು ನಡ್ಸುನು.
ಅಜ್ಜರ, ಈ ಈ ಒಂದು ಸ್ಥಳವಾಗಿರ್ತಕ್ಕಂಥ ಪುಣ್ಯಕ್ಷೇತ್ರ, ಇಲ್ಲಿಯ ಪವಾಡಗಳು ಏನೇನಾಗಿದ್ದಾವೆ?
ಈಗ ನಿನ್ಗ ಗೊತ್ತಾ, ನನಗ ಗೊತ್ತಾ? ಪವಾಡ ಅಂದ್ರೆ ಇಲ್ಲಿ ಕಣ್ಣಿಗೆ ಕಾಣೋ ಪವಾಡ ಇಲ್ಲ. ನೀ ಬೇಡ್ಕೊಂಡು ಅಂದ್ರೆ ನಿನಗ ಗೊತ್ತಾ, ನನಗ ಗೊತ್ತಾ? ನಾವು ಇಲ್ಲಿ ಯಾವ ಥರ ಬರ್ಬೇಕು, ಹೆಂಗೆ ಹೋಗ್ಬೇಕು. ಈ ಹೆಣ್ಮಕ್ಳು ಇಲ್ಲಿ ನೀರು ಹನಿಸ್ಕೊಳ್ ಬರಲ್ಲ.
ಹ್ಮ್.
ಈ ಸದ್ದಾರು ಕಟ್ಟಿ ಮುಟ್ಟೋಂಗಿಲ್ಲ. ಏನು ಹುಳ ಹಂಗೆ ಬಹು ಅಂತ ಬರ್ತದೆ. ಪರಮಾತ್ಮ ಅದಾನ ಅಂತಿರೋ ಇಲ್ಲ ಅಂತಿರೋ, ಆ ಸದ್ದ ಮಡಿ ಹುಡಿ ಇಲ್ದ್ರ ಇಲ್ಲಿ ಬರೋಂಗಿಲ್ಲ. ನೀ ಸ್ವಚ್ಛ ಮನಸ್ಸಿನ ಬರ್ಬೇಕಿಲ್ಲಿ.
ಮುಖ್ಯ.
ಅಂತ ಪರಮಾತ್ಮ ಅದಾನ ಇವ, ಅಂಥವದಾನ ಅಂದ್ರು ಇಲ್ಲಿ ಮಂದಿ ಬಗ್ಗುಲ್ಲ. ಈಗ ದುಡ್ಡಿನ ಬಲ ಹೆಚ್ಚಾಗತ್ತೆ. ಯಾ ದೇವ್ರ ಬಿಡಪ್ಪ ಏನ್ ಅನ್ನುವಂಥದ್ದು ಜನರಿಗೆ ಮೂಡೈತಿ. ಈಗ ರೊಕ್ಕದ ಬೆನ್ನ ಐತೈತಿ, ದೇವ್ರ ಬೆನ್ನ ಯಾರು ಹತ್ತಿಲ್ಲ. ಅದಕ್ಕಾಗಿ ಇದು ಹಿಂದಕ್ಕೂ ನಾವು ನೀರಾರ ಗಂಜಿಯಾರ ಕುಡಿಸ್ತೇವೆ ನಾವು ಇಲ್ಲಿ ಮಂದಿ. ಅಲ್ಲಿ ಗಂಜಿ ಇಲ್ಲ, ಹಣ್ಣು ಇಲ್ಲ, ಏನೂ ಇಲ್ಲ, ಬಂದ ಹೋಗೋದು. ಇಷ್ಟು ಮಾಡಾಕ್ತಾ ಹುಡುಗರಿಂದ ಪುಸ್ತಕ ಕೊಡೋರು ಇಲ್ಲಿ ಇದನ್ನೆಲ್ಲ
ಈಗ ಜನಪ್ರತಿನಿಧಿಗಳಿಗೆ ಹಾಗೂ ಸರ್ಕಾರಕ್ಕೆ ನಿಮ್ಮ ಒಂದು ಈ ದೇವಸ್ಥಾನದ ಅಭಿವೃದ್ಧಿಯ ಬಗ್ಗೆ ಏನು ಹೇಳಕ್ ಇಷ್ಟಪಡ್ತೀರಿ?
ಹಾಂ ಏನು ಹೇಳಿ ಕಮ್ಮಿ ಕೇಳ್ತೇವ್ರಿ.
ಏನ್ ಕೇಳ್ತೀರಿ?
ನಮ್ಗಟ್ಟು ಇಲ್ಲಿ ಊಟದ ಹಾಲ್ ಮಾಡಾಕ ಬಂದು ಹೋಗೋರು ಹೋಗಾಕ ಒಂದೆರಡು ರೂಮ ಊಟದ ಹಾಲ ಕೊಡ್ರಿ ಅಂತ ಮನೆಯವ್ರಿಗೆ ನಾವು ಮಾಡಿಸ್ಕೊಡ್ತೇವೆ ಅಂತ ಹೇಳ್ಯಾರ ಅವ್ರು. ಯಾರು
ನಿಮ್ಮ ಶಾಸಕರಿಗೆ ವಿಷಯವನ್ನು ತಲುಪಿಸಿದ್ರಿ.
ತಲುಪಿಸ ಇಲ್ಲಿ ಕರ್ಕೊಂಬಂದು ನಾವು ಒಬ್ಬ ಬಂದು ನಾನು ಯಾರನ್ನೂ ಕರ್ಕೊಂಬಂದಿಲ್ಲ, ನಾನು ಕರ್ಕೊಂಡೆ ಐದು ನಾಲ್ಕು ಸಾವಿರ ಮಂದಿ ಕೂಡ್ಸಿದ್ನೆ. ಅದು ಒಂದು ಸಾವಿರ ಮಂದಿಯಿಂದ ಅವ ಓಟ್ ಆರಿಸಿ ಬಂದಾನ, ಆದ್ರೂ ಗಮನ ಇಲ್ಲ, ತಿಳ್ಕೊಬೇಕಲ್ಲ. ಮತ್ತು ಇದನ್ನ ಬಿಟ್ಟವನು ಆರಿಸಿ ಬಂದ ಅಲ್ಲೇ ಜಿಗಬಾರ್ದು. ಯಾಕ್ರಿ ಅಂತ ನಮ್ಗೆ ಕೇಳಕ್ ಆಗ್ತಿಲ್ಲ. ಅವಾಗ ಅವ್ರಿಗೆ ಬಿಟ್ಕೊಟ್ರು.
ಬಿಟ್ಟು.
ನಾ ಬಂದೇನಪ್ಪ ಅವ್ನ ಜಗದಾಗ ಕುಂತನ್ನೋ ಅವ್ರಿಗೆ ಬೇಕಾ? ಇಲ್ಲ. ನಾವು ಜಾತ್ರೆಗೆ ಬಂದ್ರೆ ತಾವ ಬಂದ್ರ ನೋಡಪ್ಪ ಇಲ್ಲಿ ನಮಗೆ ತ್ರಾಸ ಆಯ್ತು, ಮತ್ತೆ ಹೆಂಗೆ ಮಾಡ್ತೀವಿ ನೋಡಂತ ನಾವು ಕೇಳಿ, ಏ ಎಂ ಪಿ ಎಲೆಕ್ಷನ್ ಆಗಲಿ ಎಮ್ ಎ ಆದ ನಂತರ ನೀವು ಒಬ್ಬ ಬಾ ಅಂತೀವಿ. ನೀವು ಒಬ್ಬ ಅಂದ್ರೆ ರಾತ್ರಿ ಬಾ ಅಂದ್ರೆ ಬರ್ತಾನೆ, ಹಗಲಿ ಬಾ ಅಂದ್ರೆ ಬರ್ತಾನೆ. ಅವ್ನ ಸಂಬಂಧ ನಾನು ದುಡ್ಯಾಕತ್ತೀನಿ. ನೀವು ಎಷ್ಟು ಕೊಡ್ತಿರಲ್ಲ ಮತ್ತು ಐದು ಮಾಡಿ ಹತ್ತು ಮಾಡಿನಿ ಅಂದ್ರೆ ಬೇಡ, ಒಟ್ಟು ನಾನು ಹಸ್ರು ಬೇಡ. ಇಲ್ಲಿ ಕೆಲಸ ಆಗಿರ್ಬೇಕು, ಇಂಥವ್ರು ಒಂದು ಮಾಡಿದಾರಪ್ಪ ಅನ್ನುವಂಥದ್ದು ಒಂದು ಗುರುತು ಇದೆ. ಒಟ್ಟು ನಾಲ್ಕು ತಗಡು ಕೊಟ್ಟನೆ ನಾಲ್ಕು ಕಂಬ ಕೊಟ್ಟನೆ ಅಂದ್ರೆ ಏನು ಆಗೋದಲ್ಲ, ಅದು ನಾವು ನಿಗಿಸ್ಕೋತೇವೆ. ಕೊಟ್ರೆ ಚಲೋ ತಂಗೆ ಮಾಡ್ರಿ ಅಂತ ಇಷ್ಟು ಅವ್ರಿಗೆ ಮಾತಾಡಿದವ್ರು ಜಾತ್ರೆ ದಿವಸ ಹೋಗ್ಯಾರ. ಮಾಡ್ತೇನೆ, ನೀವು ಚಿಂತೆ ಮಾಡಬೇಡ ಅಂತ ಹೇಳ್ಯಾರ. ಎಲ್ಲಿ ಮೆಟ್ಟಿಗೆ ಗಮನನ ಇಲ್ಲಲ್ರಿ. ದೊಡ್ಡ ದೊಡ್ಡ ಮಂದಿ, ರಾಜಕೀಯ ಮಂದಿ, ಊರ್ ಹಿರಿಯರು ಗಮನ ಕೊಟ್ರೆ ಈ ಕೆಲಸ ಆಗೋದಿಲ್ಲ. ಗಮನ ಕೊಡಿದ್ರೆ ಇಲ್ಲಿ ಹುಡುಗರು ಬರ್ತಾರ, ನಮಸ್ಕಾರ ಮಾಡ್ತಾರ, ಹೋಗ್ತಾರ. ಇದನ್ನ ಏನ್ ಮಾಡ್ಬೇಕು ಅನ್ನೋ ಬುದ್ಧಿ ಯಾರಿಗೂ ಇಲ್ಲ. ಮಾಡಾಕಿಲ್ಲೇ ಇಲ್ಲಿ ಬಂದ್ ರೊಕ್ಕ ಸದೇ ಹೊಳಿಸ್ ಕಳ್ಸ್ಯಾರು ನಮ್ಮೂರ್ ಹಿರಿಯರನ. ಮತ್ತೆ ಇಲ್ಲಿ ಮಾಡೋದು ಯಾರ್ರಿ? ಮಾಡ್ಬೇಕನ್ನೋ ನಿನ್ನಂತೇಳಿ ಛಲಾತಿ ಅಂದಾಗ ನೀ ಇಲ್ಲಿ ಮಠ ಬಂದಿ, ಛಲ ಬೇಕಿಲ್ಲಿ. ಹಂಗ ನಮಸ್ಕಾರ ಚಮತ್ಕಾರ ಯಾವ ಕೆಲ್ಸನೂ ಆಗೋಲ್ಲ, ಅಭಿವೃದ್ಧಿನೂ ಆಗೋಲ್ಲ, ಏನ್ ಮುಂದೂ ಹೋಗಲ್ಲ.
ಅಷ್ಟೇ ಅಲ್ಲದೆ ಯಾವ ಹೆಣ್ಣು ಮಕ್ಕಳಿಗೆ ಮಕ್ಕಳ ಆಗುವುದಿಲ್ಲವೋ ಅವರು ಈ ಕ್ಷೇತ್ರಕ್ಕೆ ಭೇಟಿ ನೀಡಿ ಸಂಕಲ್ಪ ಮಾಡಿಕೊಂಡರೆ ಅವರಿಗೆ ಮಕ್ಕಳು ಆಗುತ್ತವೆ ಎಂಬತಕ್ಕಂತಹ ನಂಬಿಕೆ ಇಲ್ಲಿ ಇದೆ. ಅದೇ ಸಂದರ್ಭದಲ್ಲಿ ನಮ್ಮ ವಾಹಿನಿ ತಂಡವು ವಿಡಿಯೋ ಚಿತ್ರೀಕರಣದ ಸಂದರ್ಭದಲ್ಲಿ ಒಂದು ವಿಸ್ಮಯಕಾರಿ ಘಟನೆ ನಡೆಯಿತು. ಅದು ಏನೆಂದರೆ, ಅಲ್ಲಿ ವಾಸವಾಗಿರುವ ವಾನರ ಸೈನ್ಯ, ಅಂದರೆ ಹನುಮಂತನ ಸ್ವರೂಪದಲ್ಲಿ ಇರತಕ್ಕಂಥ ಮಂಗಗಳ ದರ್ಶನ ನಮಗೆ ಅತಿ ಅಪರೂಪವಾಗಿ ನೀಡಿರುವಂತಹ ಸಂದರ್ಭ. ಆ ಬೆಟ್ಟದ ಮಧ್ಯದಲ್ಲಿ ಬರ್ತಕ್ಕಂಥ ಏನು ಆ ನೀರಿನ ಜಲ ಮೂಲ ಇರ್ತಕ್ಕಂಥ ಆ ಅಖಂಡ ಕಲ್ಲಿನಿಂದ ಬರ್ತಕ್ಕಂಥ ಆ ಜಲಧಾರೆಯ ಮೂಲ ಸ್ಥಳದಿಂದ ಇವತ್ತು ತಮ್ಮ ನೀರಿನ ದಾಹವನ್ನು ತೀರಿಸಿಕೊಳ್ಳಲು ಹೋಗಿ ಆ ಮೂಲ ಇರ್ತಕ್ಕ ಇರ್ತಕ್ಕಂಥ ಜಲಧಾರೆಯ ಒಂದು ಏನು ಕೇಂದ್ರವಾಗಿರ್ತಕ್ಕಂಥ ಆ ಸ್ಥಳದಲ್ಲಿಯೇ ಹೋಗಿ ತಮ್ಮ ನೀರಿನ ದಾಹವನ್ನು ಪಡ್ಕೊಳ್ಳುತ್ತಿದ್ದಾವೆ. ವೀಕ್ಷಕರೇ, ಆ ಒಂದು ಮಾರ್ಗದಲ್ಲಿ ಯಾವ ರೀತಿ ನೀರು ಅಂದರೆ ಜಲ ಬರುತ್ತದೆ ಎಂಬಿರತಕ್ಕಂಥ ಈಗಲೂ ಕೂಡ ಯಾರಲ್ಲೂ ನೋಡಲು ಅಸಾಧ್ಯವಾಗಿರ್ತಕ್ಕಂಥ ಸ್ಥಳ ಅದು. ಅದು ನಮ್ಮ ಕ್ಯಾಮ್ರಾ ಮ್ಯಾನ್ ಆಗಿರ್ತಕ್ಕಂಥ ಗಣೇಶ್ ನೆಲವಡಿ ಅವರ ಕಣ್ಣಿಗೆ ಬಿದ್ದಿರುವುದು ಒಂದು ದೃಶ್ಯ. ಈ ರೀತಿಯಾಗಿ ವಿಸ್ಮಯಗಳು ಹಾಗೂ ಮಹತ್ವತೆಯನ್ನು ಪಡೆದಿರ್ತಕ್ಕಂಥ ಪುಣ್ಯಕ್ಷೇತ್ರದಲ್ಲಿ ಇವತ್ತು ನಾವು ಎಲ್ಲರೂ ಕೂಡ ದರ್ಶನ ಪಡೀತಿದ್ದಾವೆ ಅಂತಂದರೆ ಅದು ನಮ್ಮೆಲ್ಲರ ಪುಣ್ಯ. ಈ ಪುಣ್ಯಕಾಲ ಮಹಾಶಿವರಾತ್ರಿಯ ದಿನದಂದು ಈ ನಮ್ಮ ಕಿತ್ತೂರು ಕ್ರಾಂತಿ ಟಿವಿ ವಾಹಿನಿಯ ಮುಖಾಂತರ ತಮಗೆಲ್ಲ ಇವತ್ತು ನಾವು ಮಹಾಶಿವರಾತ್ರಿಯ ವಿಶೇಷವಾಗಿರ್ತಕ್ಕಂಥ ಸಂಚಿಕೆಯಲ್ಲಿ ಇವತ್ತು ನಾವು ನಿಮಗೆ ಪುಣ್ಯಕ್ಷೇತ್ರವಾಗಿರ್ತಕ್ಕಂಥ ಚಿಕ್ಕ ಸೋಮೇಶ್ವರನ ದರ್ಶನ ಹಾಗೂ ಅದಕ್ಕೆ ಸಂಬಂಧಿಸಿರ್ತಕ್ಕಂಥ ಒಂದು ಸೊಗಲ ಕ್ಷೇತ್ರದ ಸಂಕ್ಷಿಪ್ತ ಕಿರುನೋಟವನ್ನು ನಿಮ್ಮ ಮುಂದೆ ವ್ಯಕ್ತಪಡಿಸಿದ್ದೇವೆ. ಮತ್ತೊಮ್ಮೆ ವೀಕ್ಷಕರೇ, ಮಹಾಶಿವರಾತ್ರಿಯ ಶುಭಾಶಯಗಳನ್ನು ತಿಳಿಸುತ್ತಾ ತಮಗೆಲ್ಲ ಓಂ ನಮಃ ಶಿವಾಯ. ಆ ಪರಮಾತ್ಮ ಆ ಪರಮಾತ್ಮ ಹಾಗೂ ಪಾರ್ವತಿಯ ಆಶೀರ್ವಾದ ಸಮಸ್ತ ನಾಡಿನ ಜನತೆಗೆ ಇರಲಿ. ಸದಾಕಾಲ ಯಾವುದೇ ರೀತಿ ತೊಂದರೆ ಆಗದ ಹಾಗೆ, ಕಷ್ಟ ನಷ್ಟಗಳು ಬರದ ಹಾಗೆ ಸಮೃದ್ಧಿಯನ್ನು ಸದಾಕಾಲ ಆ ಪರಮಾತ್ಮ ದಯಪಾಲಿಸಲಿ ಎಂದು ಈ ಮೂಲಕ ತಮ್ಮಲ್ಲಿ ಆ ಪರಮಾತ್ಮನಲ್ಲಿ ಬೇಡಿಕೊಳ್ಳುತ್ತಾ ನಮ್ಮ ಈ ಒಂದು ಸಂಚಿಕೆಯನ್ನು ಮುಕ್ತಾಯ ಮಾಡ್ತಾ ಇದ್ದೇವೆ. ಓಂ ನಮಃ ಶಿವಾಯ.
ಸಮಸ್ತ ರೈತ ಬಾಂಧವರಿಗೆ, ನಾಡಿನ ರೈತ ಬಾಂಧವರಿಗೆ ಮಹಾಶಿವರಾತ್ರಿಯ ಶುಭಾಶಯಗಳು. ಈಗ ಮಹಾಶಿವರಾತ್ರಿ ಪ್ರಯುಕ್ತ ಎಲ್ಲ ಈ ಭಾಗದ ಜನರಿಗೆ ತಿಳಿಪಡಿಸುವುದೇನೆಂದ್ರೆ, ಶ್ರೀ ಕ್ಷೇತ್ರ ಸೊಗ ಸೊಗಲ ಸೋಮೇಶ್ವರ ದೇವಸ್ಥಾನ ಒಂದೇ ಅಭಿವೃದ್ಧಿ ಆಗೈತಿ. ಮತ್ತು ಅಲ್ಲೇ ಪಕ್ಕದಲ್ಲಿ ಚಿಕ್ಕ ಸೋಮೇಶ್ವರ ದೇವಸ್ಥಾನವೂ ಐತಿ. ಅದ್ರ ಬಗ್ಗೆನೂ ಒಂದು ಸ್ವಲ್ಪ ಈ ಭಾಗದ ಜನರು ಒಂದು ಸ್ವಲ್ಪ ಗಮನ ಹರಿಸಿದ್ರೆ ಒಳ್ಳೇದಾಕತಿ ಅನ್ನುವಂಥ ಅಭಿಪ್ರಾಯ ನಮಗೆ.
ಇವತ್ತ ಕಿತ್ತೂರು ಕ್ರಾಂತಿ ಟಿವಿ ಮುಖಾಂತರ ತಿಳಿಸೋದು ಏನಂತಂದ್ರೆ, ಮಹಾಶಿವರಾತ್ರಿಯ ಎಲ್ಲ ನಮ್ಮ ಉತ್ತರ ಕರ್ನಾಟಕದ ರೈತ ಒಂದ ಬಾಂಧವರಿಗೆ ಶಿವರಾತ್ರಿ ಶುಭಾಶಯವನ್ನು ತಿಳಿಸುತ್ತಾ, ಇವತ್ತು ಇಲ್ಲಿ ಈ ಕ್ರಾಂತಿ ಟಿವಿ ಮುಖಾಂತರ ಏನು ನಾವು ಒಂದು ಎಚ್ಚರಿಕೆ ಹೇಳಬೇಕಾಗೈತೆ ಅಂತಂದ್ರೆ, ಸೊಗಲ ಸೋಮೇಶ್ವರ ಏನ ಒಂದು ಈ ಚಡಿ ಅಭಿವೃದ್ಧಿ ಅಂತ ಏನು ಇವತ್ತಿನ ರಾಜಕಾರಣಿಗಳು ಮಾಡಾಕತ್ತಿದಾರೋ, ಚಿಕ್ಕ ಸೋಮೇಶ್ವರ ದೇವಸ್ಥಾನನೂ ಅಭಿವೃದ್ಧಿ ಆಗ್ಬೇಕಾದ್ರೆ ಹಿಂಬಾಲೆ ಬರೇ ಈ ಒಂದರ ಬೆನ್ನ ಹತ್ತಿ ಬ- ಬೆನ್ನ ಹತ್ತೋದ್ರಿಂದ ಚಿಕ್ಕ ಸೋಮಪ್ಪನ ಶಕ್ತಿ ಏನೈತೆ ಅನ್ನುವಂಥದ್ದು ಇವತ್ತು ಈ ಇವತ್ತಿನ ರಾಜಕಾರಣಿಗಳಿಗೆ ಪರಿಜ್ಞಾನ ಇಲ್ಲ ಅಂತ ನಾ ಅನ್ ಅನ್ಬೇಕಾಕೈತಿ. ಯಾಕಂತಂದ್ರ ಇವತ್ತು ನಾವು ಏನೋ ಒಂದು ತ್ರಾಸ ಇವತ್ತ ಮನುಷ್ಯಾಗ ಬಂದಾಗ, ಇವತ್ತು ರೋಗ ರುಜಿನಗಳು ಆಗಲಿ, ಮನುಷ್ಯಾಗ ಒಂದು ಏನೋ ಒಂದು ಅನಾನುಕೂಲ ಆದಾಗ ಚಿಕ್ಕ ಸ್ವಾಮಪ್ಪನಂತ ಐದು ವಾರ ಬೇಡ್ಕೊಂಬಂದ್ರ ಅವ್ನ ಪರಿಹಾರ ಆಗಿದೆ ಅನ್ನೋದು ಇತಿಹಾಸದಾಗ ಐತಿ. ಅದನ್ನ ಅರ್ಥ ಮಾಡ್ಕೊಂಡು ಇವತ್ತಿನ ರಾಜಕಾರಣಿಗಳು ಅದನ್ನ ಅಭಿವೃದ್ಧಿ ಪಡಿಸ್ಬೇಕಂತ ಹೇಳ್ಕ್ಯಾರ ಇವತ್ತ ನಮ್ಮ ಈ ಕಿತ್ತೂರು ಕ್ರಾಂತಿ ಟಿವಿ ಮುಖಾಂತರ ತಿಳಿಸ್ಬೇಕಾಕೈತಿ. ಮತ್ತ ಇದ್ರ ಇದ್ರ ಬಗ್ಗೆ ಗಮನ ತೋಳದ ಹೋದ್ರ ಉಗ್ರ ಹೋರಾಟ ಮಾಡ್ಬೇಕಾಕೈತಿ. ಬರೀ ಇವತ್ತಿನ ರಾಜಕಾರಣಿಗಳು, ಸರ್ಕಾರ, ಕರ್ನಾಟಕ ಇವತ್ತಿನ ಸರ್ಕಾರ ಬರೇ ಐದು ಗ್ಯಾರಂಟಿ ಅಂತ ಗ್ಯಾರಂಟಿಗೇನ ಬೆನ್ನ ಹತ್ತೈತಿ ಹೊರತಾಗಿ ಇವತ್ತ ಸಮಾಜದ ಒಂದ ನಮ್ಮ ಹಿಂದೂ ಸಮಾಜದ ಒಂದ ಸೋಮೇಶ್ವರ ದೇವಸ್ಥಾನ ಅಂದ್ರ ಉತ್ತರ ಕರ್ನಾಟಕದಾಗ ಸ್ವರ್ಗ ಅನಿಸ್ಕೊಂಡಂತ ಕ್ಷೇತ್ರ. ಚಿಕ್ಕ ಸ್ವಾಮಪ್ಪ ಆಗಲಿ ದೊಡ್ಡ ಸ್ವಾಮಪ್ಪ ಆಗಲಿ ಒಂದ ಸ್ವರ್ಗ. ಇಲ್ಲಿಗೆ ಬಂದು ಹೋದ್ರ ಸ್ವರ್ಗಕ್ಕೆ ಹೋಗಿ ಬಂದವಂತ ಉತ್ತರ ಕರ್ನಾಟಕದಾಗ ಆ ಕಡೆ ಈ ಕಡೆ ಮಂದಿ ಇವತ್ತ ಅನ್ನುವಂಥ ಟೈಮ್ದೊಳಗ ಚಿಕ್ಕ ಸ್ವಾಮಪ್ಪ ಅಂದ್ರೆ ಎಲ್ಲಿದಾನ ಅನ್ನುವಂಥದ್ದು ಗೊತ್ತಿಲ್ದಂಗೆ ಇಟ್ಟಿದ್ದಾರೆ ಇವತ್ತಿನ ರಾಜಕಾರಣಿಗಳು. ಅದನ್ನ ತಕ್ಷಣ ಎತ್ತರಿಸಿಕೊಂಡ ಸಂಬಂಧಪಟ್ಟಂತ ಅಧಿಕಾರಿಗಳು ಆಯಾ ಇಲಾಖೆಗೆ ಕರೆಸಿ ಅದಕ್ಕೆ ಏನು ಅಭಿವೃದ್ಧಿ ಮಾಡ್ಬೇಕಾಗೈತಿ ಅದನ್ನ ಸರ್ವೆ ಮಾಡಿಸಿ ಅದಕ್ಕೆ ಅಭಿವೃದ್ಧಿ ಮಾಡಬೇಕು. ಮಾಡದೇ ಇದ್ರ ಹೋರಾಟ ಮಾಡ್ಬೇಕಾಗೈತಿ ಅಂತ ಹೇಳ್ಕ್ಯಾರ ನಾ ಇವತ್ತಿನ ಎಲ್ಲ ನನ್ನ ನಮ್ಮ ಭಾಗದ ಎಂ ಪಿ ಇರ್ಬೋದು, ಎಮ್ ಎಲ್ ಎ ಇರ್ಬೋದು, ಜೆಡ್ ಪಿ ಇರ್ಬೋದು, ತಾಲೂಕ್ ಪಂಚಾಯತ್ ಮೆಂಬರ್, ಗ್ರಾಮ ಪಂಚಾಯತಿ ಹಿಡ್ಕೊಂಡ ಎಲ್ಲರಿಗೂ ಇವತ್ತಿನ ಒಂದು ಎಚ್ಚರಿಕೆ ಗಂಟೆ ಕೊಡಬೇಕಾಗೈತಿ. ಮಾಧ್ಯಮದ ವರ್ಗದ ಕಿತ್ತೂರು ಕ್ರಾಂತಿ ಟಿವಿ ಚಾನಲ್ ಮುಖಾಂತರ ಇದನ್ನ ಒಂದ ಪ್ರತಿಯೊಬ್ಬರಿಗೂ ಇದು ಸುದ್ದಿ ಮುಟ್ಟುವಂಗ ಇದನ್ನ ಬಿತ್ತರಿಸ್ಬೇಕಂತೇಳಿ ಕೇಳ್ಕೊಂಡು ನಾನು ಎರಡು ಮಾತು ಮುಗಿಸ್ತೇನೆ. ನಮಸ್ಕಾರ.